ಹಾಯ್, ನಮಸ್ಕಾರ. Welcome to NJ family. Friends, ಇವತ್ತು ತೋತಾಪುರಿ ಮಾವಿನಕಾಯಿ ಅಥವಾ ಗೋವಾ ಮಾವಿನಕಾಯಲ್ಲಿ ದಿಢೀರಾಗಿ ಹೇಗೆ ಉಪ್ಪಿನಕಾಯಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದು ಉಪ್ಪಿನಕಾಯಿ ಅನ್ನೋದಕ್ಕಿಂತ ಟೈಮ್ ಪಾಸಿಗೆ ಮಾಡ್ಕೊಳ್ಳೋಂಥ ಸ್ನ್ಯಾಕ್ ಅಂತಲೇ ಹೇಳ್ಬೋದು. ಉಪ್ಪಿನಕಾಯಿ ಅನ್ನೋದಕ್ಕಿಂತ ಇದು ನಾವು ಉಪ್ಪಿನಕಾಯಿ ಆದರೆ ಸುಮಾರು ಪ್ರೊಸೀಜರ್ಸ್ ಇರುತ್ತೆ. ಇದೇನು ಇಲ್ಲ, ಜಸ್ಟ್ ಖಾರ ಉಪ್ಪು ಹಾಕಿ ಟೈಮ್ ಪಾಸ್ಗೆ ಮಾಡ್ಕೊಳ್ಳೋವಂಥದ್ದು. ಚಿಕ್ಕ ವಯಸ್ಸಲ್ಲಿ ಇದನ್ನು ಸುಮಾರು ಸಾರಿ ಮಾಡ್ಕೊಂಡು ತಿಂದಿರ್ತೀವಿ. ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಚಿಕ್ಕ ಚಿಕ್ಕ ಪೀಸ್ಗಳನ್ನು ಮಾಡ್ಕೊಂಡಿದ್ದೀನಿ ನಾನು. ಗೋವಾ ಅಥವಾ ತೋತಾಪುರಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಅದನ್ನು ಓಟೆ ತೆಗೆದ್ಬಿಟ್ಟು ಅದಕ್ಕೆ ಇವಾಗ ಉಪ್ಪು ಖಾರ ಹಾಕ್ಕೊಳ್ತಾ ಇದ್ದೀನಿ. ಓಟೆ ಬೇಕಿದ್ದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ಅದನ್ನ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದನ್ನು ಅದರೊಟ್ಟಿಗೆ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ಈಗ ಇಂಗು ಮತ್ತು ಅರಿಶಿನ ಹಾಕ್ಕೊಂಡಿದ್ದೀನಿ. ಇಂಗು ಮತ್ತು ಅರಿಶಿನ ನೀವು ಒಗ್ಗರಣೆಗೂ ಕೂಡ ಹಾಕ್ಕೋಬೋದು. ಹಾಗೆಯೇ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಮತ್ತು ಸಾಸಿವೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಪಿಂಚ್ನಷ್ಟು ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಗ್ಗರಣೆ ಬೇಕು ಅಂತ ಏನಿಲ್ಲ, ಹಾಗೆಯೇ ಈ ಥರ ಖಾರ ಉಪ್ಪು ಬೆಲ್ಲ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಒಳ್ಳೆ ಟೈಮ್ ಪಾಸ್ ಫ್ರೆಂಡ್ಸ್ ಇದು. ಮತ್ತು ತೋತಾಪುರಿ ಆಗಿರೋದ್ರಿಂದ ಸಿಹಿ ಮತ್ತು ಹುಳಿ ಅಂಶ ಎರಡೂ ಇರುತ್ತೆ, ಅದರಿಂದ ತುಂಬ ರುಚಿ ಕೊಡುತ್ತೆ. ಈ ಥರ ಕಲಿಸ್ಬಿಟ್ಟು ಒಂದು 5 ನಿಮಿಷ ನೆನೆಸ್ಬಿಟ್ಟು ತಿಂದರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಅನ್ನಕ್ಕೆ ಕೂಡ ಸೈಡ್ ಡಿಶ್ ಆಗಿ ತಿನ್ಬೋದು, ಮೊಸರನ್ನಕ್ಕೆ, ಬೇಳೆ ಸಾರು ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಟೈಮ್ ಪಾಸ್ ಕೂಡ ತಿನ್ಬೋದು. ಇವತ್ತಿನ ಈ ದಿಢೀರ್ ಉಪ್ಪಿನಕಾಯಿ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡಿ. Thank you.